ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ ಭಾಗವತಾಮೃತ. ಹಿಂದಿನ ಸಂಚಿಕೆಯಲ್ಲಿ ನಾವು ಅಶ್ವತ್ಥಾಮ ತನ್ನ ಸ್ನೇಹಿತನನ್ನು ದುರ್ಯೋಧನನನ್ನು ಮನವೊಲಿಸುವುದಕ್ಕೋಸ್ಕರ, ಅವನನ್ನು ಸಂತೋಷಪಡಿಸುವುದಕ್ಕೋಸ್ಕರ ತಾನು ಪಾಂಡವರ ಐದು ಜನ ಪುತ್ರರನ್ನು, ಉಪಪಾಂಡವರನ್ನು ಸಂಹಾರ ಮಾಡಿ ದೃಷ್ಟದ್ಯುಮ್ನನನ್ನು ಕೂಡ ಸಂಹಾರ ಮಾಡ್ತಾನೆ. ಆದರೆ ಇದು ತಿಳಿದಂತಹ ಅರ್ಜುನ ಅವನನ್ನು ದ್ರೌಪದಿಗೆ ಸಮಾಧಾನವನ್ನು ಹೇಳಿ ಅಟ್ಟಿಸಿಕೊಂಡು ಹೋಗ್ತಾನೆ. ಎಷ್ಟು ದೂರ ಹೋಗ್ತಾನೆ ಅಂದರೆ ಅವನ ಕುದುರೆಗಳಿಗೂ ಆಯಾಸವಾಗಿ ಹೋಗ್ತದೆ, ಬೇರೆ ದಾರಿ ಇಲ್ಲ. ಬ್ರಹ್ಮಾಸ್ತ್ರವನ್ನು ಉಪಶಮನ ಮಾಡತಕ್ಕಂತಹ ಶಕ್ತಿ ಕೂಡ ಅವನಲ್ಲಿಲ್ಲ. ಆದರೂ ಕೂಡ ಅವನೇನು ಮಾಡ್ತಾನೆ, ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿಯೇ ಬಿಡ್ತಾನೆ. ಏನಿದು ಈ ತಾಪಮಾನ ಬರ್ತಾ ಇದೆಯಲ್ಲ, ಈ ಬೇಗೆ ಬರ್ತಾ ಇದೆಯಲ್ಲ ಅಂತ ಹೇಳಿ ಅರ್ಜುನ ಕೇಳಿದರೆ ಕೃಷ್ಣ ಹೇಳ್ತಾನೆ, ಅಪ್ಪ ಅವನಿಗೆ ಬ್ರಹ್ಮಾಸ್ತ್ರವನ್ನು ಉಪಶಮನ ಮಾಡುವುದಕ್ಕೆ ಬರುವುದಿಲ್ಲ, ಆದರೂ ಕೂಡ ತಾನು ಭಯದಿಂದ ಬ್ರಹ್ಮಾಸ್ತ್ರವನ್ನು ಬಿಟ್ಟಿದ್ದಾನೆ ಪಾಂಡವರ ವಂಶವನ್ನು ನಿರ್ವಂಶ ಮಾಡೋದಕ್ಕೆ ಅಂತ ಹೇಳ್ತಾನೆ. ಈಗ ನಾನೇನು ಮಾಡಲಿ ಅಂತ ಹೇಳಿ ಅರ್ಜುನ ಕೇಳಿದರೆ ಅರ್ಜುನನಿಗೆ ಹೇಳ್ತಾನೆ, ನೀನೂ ಕೂಡ ಬ್ರಹ್ಮಾಸ್ತ್ರವನ್ನು ಬಿಡು ಅಂತ ಹೇಳಿ. ಅವನು ಕೂಡ ಬ್ರಹ್ಮಾಸ್ತ್ರವನ್ನು ಬಿಡ್ತಾನೆ. ಎರಡರ ಘರ್ಷಣೆಯಲ್ಲಿ ಇಡೀ ಮೂರು ಲೋಕವನ್ನು ಸುಟ್ಟು ಹಾಕತಕ್ಕಂತಹ ಒಂದು ತಾಪಮಾನ, ಒಂದು ಬೇಗೆ ಬರ್ತದೆ. ಆ ಸಮಯದಲ್ಲಿ ಏನು ಮಾಡುವುದು ಅಂತ ಕೇಳಿದರೆ, ನೀನು ಉಪಶಮನ ಮಾಡಿಕೋ, ಎರಡೂ ಅಸ್ತ್ರಗಳನ್ನು ಉಪಶಮನ ಮಾಡು ಅಂತ ಹೇಳ್ತಾನೆ. ಎರಡೂ ಅಸ್ತ್ರಗಳನ್ನು, ಎರಡೂ ಬ್ರಹ್ಮಾಸ್ತ್ರಗಳನ್ನು ಉಪಶಮನ ಮಾಡಿಕೊಳ್ತಾನೆ. ಮಹಾಭಾರತದಲ್ಲಿ ಬಹಳ ಸುಂದರವಾಗಿ ವೇದವ್ಯಾಸರು ಅಡ್ಡ ಬರ್ತಾರೆ. ಅವರು ಇಬ್ಬರಿಗೂ ಬುದ್ಧಿ ಹೇಳಿ, ನಿಮ್ಮಿಬ್ಬರಿಗೂ ಬುದ್ಧಿ ಇಲ್ವಾ, ಈ ಎರಡು ಬ್ರಹ್ಮಾಸ್ತ್ರಗಳ ಘರ್ಷಣೆಯಾದರೆ ಅದರಿಂದ ಆಗತಕ್ಕಂತಹ ಅನರ್ಥ ಏನು ಅನ್ನುವ ಊಹೆ ಕೂಡ ನಿಮ್ಮಲ್ಲಿಲ್ಲ, ತಕ್ಷಣ ಉಪಶಮನ ಮಾಡಿಕೊಳ್ಳಿ ಅಂತ ಹೇಳ್ತಾರೆ. ಆ ರೀತಿ ಹೇಳಿದರೂ ಕೂಡ ಅರ್ಜುನನಿಗೆ ಉಪಶಮನ ಮಾಡಿಕೊಳ್ಳಕ್ಕೆ ಗೊತ್ತು, ಆದರೆ ಅಶ್ವತ್ಥಾಮನಿಗೆ ಉಪಶಮನ ಮಾಡಿಕೊಳ್ಳೋದಕ್ಕೆ ಬರೋದಿಲ್ಲ. ಅದನ್ನು ಉಪಸಂಹಾರ ಮಾಡುವುದಕ್ಕೆ, ಬ್ರಹ್ಮಾಸ್ತ್ರವನ್ನು ಉಪಸಂಹಾರ ಮಾಡಿಕೊಳ್ಳುವುದಕ್ಕೆ ಅವನಿಗೆ ಗೊತ್ತಾಗೋದಿಲ್ಲ. ಬಾಯಿನಲ್ಲಾದರೂ ಹೇಳು ಅಂದರೆ ಬಾಯಿನಲ್ಲಿ ಕೂಡ ನಾನು ಉಪಸಂಹಾರ ಮಾಡಿದ್ದೇನೆ ಎನ್ನುವ ಮಾತನ್ನು ಅವನು ಹೇಳೋದಿಲ್ಲ. ಹಾಗಾಗಿ ಅರ್ಜುನನೇ ಎರಡೂ ಬ್ರಹ್ಮಾಸ್ತ್ರವನ್ನು ಉಪಸಂಹಾರ ಮಾಡ್ತಾನೆ ಅಂತ ಹೇಳ್ತಾರೆ. ಹಾಗೆ ಉಪಸಂಹಾರ ಮಾಡಿಕೊಂಡು ಬಹಳ ಕೋಪ ಬಂದಂತಹ ಅಶ್ವತ್ಥಾಮನನ್ನು ಒಂದು ಪಶುವನ್ನು ಕಟ್ಟಿ ಹಾಕಿದಂತೆ ಕಟ್ಟಿ ಹಾಕಿ ಅವನನ್ನು ಎಳ್ಕೊಂಡು ಬರ್ತಾರೆ, ದ್ರೌಪದಿಯ ಪಾದಕ್ಕೆ ಹಾಕ್ತಾರೆ ಅಂತ ಹೇಳ್ತಾರೆ. ಇದರಲ್ಲಿ ಅಶ್ವತ್ಥಾಮ ತಾನು ರುದ್ರಾವತಾರಿ, ರುದ್ರನ ಅಂಶ ಅವನು. ಅವನನ್ನು ದ್ರೌಪದಿಯ ಪಾದಕ್ಕೆ ಹಾಕಿದ್ರು ಅಂದರೆ ಇದು ಸರಿನೇ ಅಂತ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ವ್ಯಾಕರಣಕಾರರು ಏನು ಹೇಳ್ತಾರೆ ಅಂದರೆ, ದ್ರೌಪದಿ ಭಾರತೀ ಮಾತೆಯ ಅವತಾರ, ಹಾಗಾಗಿ ತಾಯಿಯ ಮಡಿಲಿನಲ್ಲಿ ಮಗನನ್ನು ಹಾಕಿದಂಗಾಯಿತು ಅಂತ ಹೇಳ್ತಾರೆ. ಹಾಗಾಗಿ ದ್ರೌಪದಿಯನ್ನು ಕರ್ಕೊಂಡು ಬಂದರೆ ದ್ರೌಪದಿ ಕೈಕಾಲನ್ನು ಕಟ್ಟಿ ಹಾಕಿದಂತಹ ಅಶ್ವತ್ಥಾಮನನ್ನು ನೋಡಿ ಅವನಿಗೆ ನಮಸ್ಕಾರವನ್ನು ಮಾಡ್ತಾಳೆ. ಎಂತಹ ಒಂದು ಹೆಂಗಸು, ಎಷ್ಟು ಧರ್ಮನಿಷ್ಠೆ ಇರತಕ್ಕಂತಹ ಅವಳು ಅವಳು ಅಂತ ನಾವು ನೋಡ್ಕೊಳ್ಬೇಕು. ಅವಳು ಹೇಳ್ತಾಳೆ, ಮುಚ್ಚತಾಂ ಮುಚ್ಚತಾಮೇಶಾಂ ಬ್ರಾಹ್ಮಣೋ ನಿರತಂಗಮಃ. ಅಪ್ಪ, ಇವನು ಬ್ರಾಹ್ಮಣನಪ್ಪ, ಇವನನ್ನು ನಾವು ಕಟ್ಟಿ ಹಾಕಬಾರ್ದು, ಇವನನ್ನು ಫಸ್ಟು ಅವನನ್ನು ಬಿಟ್ಟುಬಿಡಿ, ಅವನನ್ನು ಬಿಡಿ. ಸರಸಖ್ಯಸ್ಯೋ ಧನುರ್ವೇದ ಸವಿಸರ್ಗೋಪಸಂಗ ಸಂಯಮಃ ಅಸ್ತ್ರಗ್ರಾಮಶ್ಚ ಭವತ ಶಿಕ್ಷಿತೋ ಯದನುಗ್ರಹಾತ್. ಯಾರ ಅನುಗ್ರಹದಿಂದ ನೀವು ಮಹಾಮಹಾ ಅಸ್ತ್ರಗಳನ್ನು ಬಿಡುವುದನ್ನು ಕಲಿತ್ರಿ, ಅದನ್ನು ಉಪಸಂಹಾರ ಮಾಡುವುದನ್ನು ಕಲಿತ್ರಿ, ಅಂತಹ ಗುರುವಿನ ವಂಶಕ್ಕೆ ಸೇರಿದವನು ಇವನು, ಅವನು ಕಟ್ಟಿ ಹಾಕಲು ಯೋಗ್ಯನಲ್ಲಪ್ಪ, ಬ್ರಾಹ್ಮಣ ಕೂಡ, ಹಾಗಾಗಿ ಅವನನ್ನು ನೀವು ಕಟ್ಟಿ ಹಾಕಬೇಡಿ, ಅವನನ್ನು ಬಿಟ್ಟು ಬಿಡಿ ಅಂತ ಹೇಳ್ತಾರೆ. ಸಯೇಷ ಭಗವಾನ್ ದ್ರೋಣೋ ಪ್ರಜಾರೂಪೇಣ ವರ್ತತೆ. ಅವನು ಭಗವಂತನಾದಂತಹ ನಿಮ್ಮ ಪೂಜಾರ್ಹರಾದಂತಹ ನಿತ್ಯ ಪ್ರತಿನಿತ್ಯ ಪಾದಕ್ಕೆ ಬಿಂದು ಬಿದ್ದು ನಾವು ನಮಸ್ಕಾರ ಮಾಡಬೇಕಾದಂತಹ ದ್ರೋಣಾಚಾರ್ಯರ ಪುತ್ರ ರೂಪ ಪುತ್ರನಾದರೂ ಕೂಡ ಗುರುವಿನ ರೂಪದಲ್ಲಿ ಇರತಕ್ಕಂತಹ ಮನುಷ್ಯ. ಹಾಗಾಗಿ ಅವನನ್ನು ಕಟ್ಟಿ ಹಾಕುವ ಪ್ರಶ್ನೆಯೇ ಇಲ್ಲ, ಬಿಚ್ಚಿ ಹಾಕಿ ಬಿಚ್ಚಿ ಹಾಕಿ ಅಂತ ಹೇಳ್ತಾನೆ. ತದ್ಧರ್ಮಜ್ಞ ಮಹಾಭಾಗ ಭವದ್ಭಿರ್ಗೌರವಂ ಕುಲವಂ ವ್ಯಜಿನಂ ನಾರ್ಹತಿ ಪ್ರಾಪ್ತುಂ ಪೂಜ್ಯಂ ವಂದ್ಯಂ ಅಭೀಕ್ಷಿತಂ. ಪ್ರತಿನಿತ್ಯ ನೀವು ಪೂಜೆ ಮಾಡಬೇಕು, ಅವ್ರನ್ನ ವಂದಿಸಬೇಕು, ಅವರಿಂದ ಅವರ ಅವರನ್ನು ಕೊಂಡಾಡ್ತಾ ಇರತಕ್ಕಂತಹ ಸ್ಥಾನದಲ್ಲಿದ್ದಾರೆ. ಅಂತಹವರ ಮನದಲ್ಲಿ ಆ ಧರ್ಮಜ್ಞನಾದಂತಹ ಆ ಗೌರವಾನ್ವಿತ ಕುಲದ ಮನುಷ್ಯನನ್ನು ನಾವು ಕಟ್ಟಿ ಹಾಕಬಾರ್ದು. ಎಷ್ಟು ವಿಧ ವಿಧವಾಗಿ ಹೇಳ್ತಾಳೆ ಅವಳ ಆ ಒಂದು ಆ ವೇದವಾಗ್ಮಿ. ಅವಳು ವೇದ ಯಾವ ರೀತಿ ಹೇಳುತ್ತೆ ಅದೇ ರೀತಿಯಲ್ಲಿ ನಡೆದುಕೊಳ್ತಕ್ಕಂತಹ ಅವಳು. ಹಿಂದೆ ಕೂಡ ಅವಳು ಪ್ರಶ್ನೆಗಳನ್ನು ಕೇಳ್ತಾಳೆ, ಮುಂದೆ ಬರ್ತದೆ ಅದು. ತನ್ನ ವಸ್ತ್ರಾಪಹರಣವನ್ನು ಮಾಡಬೇಕಾದ್ರೆ ಪ್ರಶ್ನೆ, ತಾನು ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಕೊಡೋದಕ್ಕಾಗೋದಿಲ್ಲ ಯಾರಿಗೂ ಕೌರವರ ಸಭೆಯಲ್ಲಿ. ಅಷ್ಟು ತಿಳುವಳಿಕೆ ಇದ್ದವಳು, ಸತ್ಯಸಂಧೆ, ಧರ್ಮನಿಷ್ಠೆ. ಅವಳು ಈ ರೀತಿಯಲ್ಲಿ ಹೇಳ್ತಾಳೆ. ಮತ್ತೆ ಇನ್ನು ಬಹಳ ಮುಖ್ಯವಾಗಿ ಹೇಳ್ತಾಳೆ, ಮಾಂ ರೋದಿದಸ್ಯ ಜನನೀ ಗೌತಮಿ ಪತಿದೇವತಾ. ನಾನು ನನ್ನ ಐದು ಮಕ್ಕಳನ್ನು ಕಳೆದುಕೊಂಡು ಯಾವ ರೀತಿ ಪರಿತಪಿಸ್ತಾ ಇದ್ದೇನೆ, ಅಳ್ತಾ ಇದ್ದೇನೆ, ಆ ರೀತಿಯಲ್ಲಿ ದ್ರೋಣನ ಹೆಂಡತಿಯ ಗೌತಮಿ ಪತಿದೇವತ, ಅವಳು ಪತಿವ್ರತ ಶಿರೋಮಣಿ, ಅಂತಹವಳು ಅಳಬಾರ್ದಪ್ಪ, ಅವಳಿಗೆ ವ್ಯಸನವಾಗಬಾರ್ದು, ಹಾಗಾಗಿ ಅವನನ್ನು ಬಿಟ್ಟು ಬಿಡಿ ಅಂತ ಹೇಳಿ ಹೇಳ್ತಾನೆ. ಅವಳು ಹೇಳಿದಂತಹ ಮಾತಿಗೆ ಎಲ್ಲರಿಗೂ ಒಮ್ಮೆ ಬಹಳ ಸಂತೋಷವಾಗುತ್ತೆ. ಪ್ರತಿಯೊಬ್ಬರೂ ಅವನನ್ನು ಅವಳನ್ನು ಕೊಂಡಾಡ್ತಾರೆ, ಎಂತಹ ಜ್ಞಾನಿ ಇವಳು ಇವಳು ಅಂತ ಹೇಳಿ. ಅಲ್ಲಲ್ಲಿ ಒಬ್ಬ ಮಾತ್ರ ನೋಡಿ, ಇಲ್ಲಿ ನಕುಲ ಸಹದೇವಶ್ಚ ಯುಯುಧಾನೋ ಧನಂಜಯ ಭಗವಾನ್ ದೇವಕೀ ಪುತ್ರೋ ಏಚಾನ್ಯೇ ಯಾ ಯಾಚ ಶೋಷಿತಾಃ. ಅವರೆಲ್ಲರೂ ಕೂಡ ಬಹಳ ಸಂತೋಷ ಪಡ್ತಾರೆ. ದ ನಕುಲ, ಸಹದೇವ, ಅರ್ಜುನ, ಯುಯುಧಾನ ಪ್ರತಿಯೊಬ್ಬರೂ ಕೂಡ ಅವನನ್ನು ಅವಳನ್ನು ಪ್ರಶಂಸಿಸ್ತಾರೆ. ಆದರೆ ಒಬ್ಬ ಮಾತ್ರ ಹೇಳಿದ್ವಿ ನಾವು, ಭೀಮ. ದ್ರೌಪದಿಯ ನೋವನ್ನು, ದ್ರೌಪದಿಯಷ್ಟೇ ನೋವನ್ನು ಅನುಭವಿಸಿದಂತಹ ಒಬ್ಬ ವ್ಯಕ್ತಿ ಅಂದರೆ ಅದು ಭೀಮ. ಅವನು ಮಾತ್ರ ಇಲ್ಲ ಇಲ್ಲ, ಇವನು ವಧ್ಯತಾಂ ವಧ್ಯತಾಂ ಅಂತಾನೆ, ಅವರನ್ನು ವಧಿಸಲೇಬೇಕು ಅಂತ ಹೇಳಿ. ಹಾಗಾದರೂ ಕೂಡ ಎಲ್ಲರೂ ಕೂಡ ದ್ರೌಪದಿಯೇ ಬೇಡ ಅಂತ ಹೇಳಿರುವುದಾಗಿ ಅವರನ್ನ ಬಿಟ್ಟು ಬಿಡ್ತಾರೆ. ಬಿಟ್ಟು ಬಿಡೋದಕ್ಕೂ ಮೊದಲು ಕೃಷ್ಣ ತಾನೇ ಹೇಳ್ತಾನೆ, ಅವರಿಗೆಲ್ಲ ತುಂಬ ಸಂತೋಷವಾಯಿತು. ಬ್ರಹ್ಮಬಂಧುರ್ನ ಹಂತವ್ಯಂ ಆತ ತಾಯಿನ ವದಾರ್ಹಣ ಅಂತ ಹೇಳಿ ನಾನೇ ಹೇಳಿದ್ದೇನೆ. ಕೃಷ್ಣ ಹೇಳ್ತಾನೆ, ಅಪ್ಪ ಅರ್ಜುನ, ನಿನ್ನ ತಿಳುವಳಿಕೆಗೆ ಬಿಡ್ತೇನೆ ನಾನಿವಾಗ. ಎರಡು ಮಾತುಗಳನ್ನು ನಾನೇ ಹೇಳಿದ್ದೇನೆ. ಏನು? ಬ್ರಹ್ಮಬಂಧುರ್ನ ಹಂತವ್ಯಂ, ಬ್ರಾಹ್ಮಣನಾದಂತಹವನ ಹಂದು ಅವನನ್ನು ಕೊಲ್ಲಬಾರದು ಅಂತ ಹೇಳಿ ಒಂದು ಮಾತನ್ನು ಹೇಳಿದ್ದೇನೆ. ಇನ್ನೊಂದು ಮಾತನ್ನ ಏನು ಹೇಳಿದ್ದೇನೆ, ಆತತಾಯಿನಃ, ಯಾರು ಆತತಾಯಿಗಳು, ಆತತಾಯಿ ಅನ್ನತಕ್ಕಂತಹ ಪದ ಸಂಸ್ಕೃತದಲ್ಲಿ ಎಂತಹ ಅದ್ಭುತವಾದಂತಹ ಪದ ಅಂದರೆ, ಬೆಂಕಿಯಲ್ಲಿ ಸುಟ್ಟವರು, ವಿಷ ಹಾಕಿ ಕೊಂದವರು, ಊಟ ಮಾಡಿದ ಮನೆಗೆ ದ್ರೋಹ ಮಾಡಿದವರು, ಇವರುಗಳನ್ನೆಲ್ಲ ಆತತಾಯಿಗಳು ಅಂತ ಕರೀತಾರೆ. ಆತತಾಯಿರು ವದಾರಣ, ಅಂತಹ ಆತತಾಯಿಗಳಾದರೆ ಅವರು ವಧೆಗೆ ಅರ್ಹರು, ಅವರನ್ನು ವಧಿಸಲೇಬೇಕು ಅಂತ ಕೂಡ ನಾನು ಹೇಳಿದ್ದೇನೆ. ಎರಡು ಮಾತನ್ನು ನಾನೇ ಹೇಳಿದ್ದೇನೆ. ಹಾಗಾಗಿ ನೀನು ಒಂದು ಕೆಲಸ ಮಾಡು, ನಿನ್ನ ಬುದ್ಧಿಗೆ ನಾನು, ನಿನ್ನ ವಿಶ್ಲೇಷಣೆಗೆ ನಾನು ಬಿಡ್ತೇನೆ, ಅದನ್ನು ನೀನು ಪಾಲಿಸು ಅಂತ ಹೇಳಿ ಯಾವ ರೀತಿ ಪಾಲಿಸ್ತೀಯ ನೋಡೋಣ ಅಂತ ಹೇಳಿದಾಗ ಅವನು ಹೇಳ್ತಾನೆ, ಅವನು ಅರ್ಜುನ ಏನು ಮಾಡ್ತಾನೆ, ತಾನು ಅವನ ತಲೆಯಲ್ಲಿದ್ದಂತಹ ನೈಸರ್ಗಿಕವಾದಂತಹ ಮಣಿಯನ್ನು ಕೇಶ ಸಹಿತ, ಕೂದಲು ಸಹಿತ ಕಿತ್ತು ಹಾಕ್ತಾನೆ. ಹಾಕಿಬಿಟ್ಟು ಅವನನ್ನು ತೇಜೋಹೀನನಾಗಿ, ಅವನಲ್ಲಿದ್ದಂತಹ ಎಲ್ಲ ತೇಜಸ್ಸು ಹೊರಟು ಹೋಗುತ್ತೆ, ಅವನನ್ನು ಅಲ್ಲಿಂದ ಬಿಟ್ಟು ಬಿಡ್ತಾರೆ. ಅವರ ಶಿಬಿರದಿಂದ ಅವನನ್ನು ಹೊರಗೆ ಹಾಕ್ತಾರೆ, ನೀನು ತಿರುಗ್ತಾ ಇರು ಎಲ್ಲರೂ ಹೋಗಿ ಅಂತ ಹೇಳಿ. ಮುಖ್ಯವಾಗಿ ಅವನು ಕೃಷ್ಣನ ಆಜ್ಞೆಯನ್ನು ಪಾಲಿಸದಂತೆ ಆಗಬೇಕು. ಇವನು ವದಾರ್ಹ ಅಂದರೆ ವಧೆಯನ್ನು ಮಾಡಬೇಕು, ಅವನನ್ನು ಸಾಯಿಸಬೇಕು. ಆದರೆ ಬ್ರಾಹ್ಮಣನಾದ್ದರಿಂದ ಅವನನ್ನು ವಧೆಯನ್ನು ಮಾಡಬಾರ್ದು, ಹಾಗಾಗಿ ಅವನನ್ನು ಜೀವಸಹಿತ ಬಿಡಬೇಕು. ಎದುರು ಎರಡನ್ನೂ ಮಾಡ್ತಕ್ಕಂಥದ್ದು ಯಾವ ರೀತಿನಪ್ಪ ಅಂತ ಹೇಳಿದ್ರೆ, ವಪನಂ ದ್ರವಿಣಾದಾನಂ ತಾನಾನ್ ನಿರ್ಯಾಪಣಂತಥ ಏಷ ಹಿ ಬ್ರಹ್ಮಬಂಧೂನಾಂ ವಧೋ ನಾನ್ಯಸ್ತಿ ದೈಹಿಕಃ ಅಂತ ಹೇಳಿ ಹೇಳ್ತಾರೆ. ಅಂದರೆ ಒಬ್ಬ ಮನುಷ್ಯ ಬ್ರಾಹ್ಮಣನಾಗಿದ್ದರೆ ಅವನನ್ನು ಶಾರೀರಿಕವಾಗಿ ಸಾಯಿಸದೆ ಹೋದರೂ ಕೂಡ ಅದೇ ಅರ್ಥ ಬರ್ತದೆ. ಅಂದರೆ ಎಷ್ಟೋ ಸತಿ ನಾವು ಮರ್ಯಾದೆಯನ್ನು ಕಳ್ಕೊಂಡ್ರೆ ಪ್ರಾಣ ಹೋದಂಗೆ ಅಂತ ಹೇಳ್ತೀವಿ. ಅದೇ ರೀತಿಯಲ್ಲಿ ಶತ್ರುವಿನ ತಲೆಯನ್ನು ಬೋಳಿಸಿದರೆ, ವಪನಂ ಅಂದರೆ ತಲೆಯನ್ನು ಬೋಳಿಸಿ ಕಳಿಸೋದು, ಇದನ್ನೇ ಕೃಷ್ಣ ಮಾಡ್ತಾನೆ. ಯಾರಿಗೆ? ರುಕ್ಮಿಗೆ. ರುಕ್ಮಿ ಅಟ್ಟಿಸ್ಕೊಂಡು ಬರ್ತಾನೆ. ರುಕ್ಮಿಣಿಯನ್ನು ಕರ್ಕೊಂಡ್ಬಂದಾಗ ಎಲ್ಲಿಯವರೆಗೂ ನಾನು ಕೃಷ್ಣನನ್ನು ಸೋಲಿಸಿ ನನ್ನ ತಂಗಿಯನ್ನು ಕರ್ಕೊಂಡು ಬರೋದಿಲ್ಲ, ಅಲ್ಲಿವರೆಗೂ ರಾಜ್ಯಕ್ಕೆ ಬರೋದಿಲ್ಲ ಅಂತ ಹೇಳಿ ಶಪಥ ಮಾಡಿರ್ತಾನೆ. ಅಂತಹ ರುಕ್ಮಿಯನ್ನು ತಾನು ಸೋಲಿಸಿ ಅವನ ಶಿರಚ್ಛೇದನವನ್ನು ಮಾಡ್ತೀನಿ ಅಂತ ಹೇಳಿ ಹೊರಟಾಗ ಬೇಡಿಕೊಳ್ತಾಳೆ ರುಕ್ಮಿಣಿ, ನನ್ನ ತಮ್ಮನನ್ನು ಬಿಟ್ಟುಬಿಡಿ ಅಂತ. ಆಗ ಅವನಿಗೆ ಅವನನ್ನು ಸಾಯಿಸ್ತೀನಿ ಅಂತ ಎತ್ತಿದ ಕ ಕತ್ತಿ ಎತ್ತಿದ್ನಲ್ಲ, ತಲೆಯನ್ನು ತೆಗಿತೀನಿ ಅಂತ ಹೇಳಿ, ಹಾಗಾಗಿ ಅವನ ತಲೆಯನ್ನು ಬೋಳಿಸಿ ಕಳಿಸಿರ್ತಾನೆ. ಇದು ವಪನಂ ಅಂತ ಹೇಳಿ, ಅದು ಕೂಡ ಒಂದು ರೀತಿಯ ಕೊಲೆ ಮಾಡಿದ ಅರ್ಥವೇ. ಆಮೇಲೆ ಇನ್ನೊಂದು ಅವಮಾನ ಮಾಡಿ ಕಳಿಸತಕ್ಕಂತಹದ್ದು. ಮೂರನೇದು ದ್ರವಿಣಾದಾನಂ, ಅವನಲ್ಲಿ ಇರ್ತಕ್ಕಂತಹ ಹಣ ಕಾಸು ಎಲ್ಲವನ್ನು ಕಿತ್ತುಕೊಂಡು ಬಿಟ್ಟು ಅವನನ್ನು ಯಾವುದಕ್ಕೂ ಕೆಲಸಕ್ಕೆ ಬಾರದೇ ಇರೋವಂಥರ ಅವನನ್ನು ಹೊರಗಡೆ ಕಳಿಸಿಬಿಡೋದು, ಅಪಮಾನಿತನನ್ನಾಗಿ ಮಾಡಿ ಹೊರಗೆ ಕಳಿಸ್ತಕ್ಕಂತಹದ್ದು ಕೂಡ ಒಂದು ವಧೆಯನ್ನು ಮಾಡಿದಂತಹ ಅರ್ಥವನ್ನೇ ಕೊಡುತ್ತೆ. ಸ್ಥಾನ ನಿರ್ಯಾಪಣಂ, ಒಂದು ಉತ್ತಮವಾದ ಸ್ಥಾನದಲ್ಲಿ ಇರತಕ್ಕಂತಹ ಅವನ್ನ ಮುಖ್ಯವಾದಂತಹ ಮಂತ್ರಿಯಾಗಿರ್ತಾನೆ, ಅವನನ್ನು ಆ ಜಾಗದಿಂದ ಇಳಿಸಿಬಿಟ್ರೆ ಆ ಸಾವಿಗಿಂತ ಅದಕ್ಕೆ ಮೇಲೆ ಆ ರೀತಿಯಲ್ಲಿ ಅವನ ಸ್ಥಾನಗಳನ್ನು ಅವರನ್ನ ಅವರಿಂದ ಕಿತ್ಕೊಳ್ತಕ್ಕಂಥದ್ದು ಇದೆಯಲ್ಲ, ಇದು ಬ್ರಹ್ಮಬಂಧುಗಳಿಗೆ ಮಾಡಬೇಕಾದಂತಹ ಶಿಕ್ಷೆ. ಈ ಶಿಕ್ಷೆ ಮಾಡುವುದರಿಂದ ಅವರನ್ನು ವಧಿಸಿದಂತೆಯೇ ಆಗ್ತದೆ, ಅವರ ದೈಹಿಕವಾಗಿ ಅವರನ್ನು ವಧಿಸುವ ಅಗತ್ಯವಿಲ್ಲ ಅಂತ ಹೇಳಿ ಹೇಳ್ತಾನೆ. ಹಾಗಾಗಿ ಇದೇ ರೀತಿಯ ಇನ್ನೊಂದು ಸನ್ನಿವೇಶ ಬರ್ತದೆ. ಸುಮಾರು ಜನಗಳಿಗೆ ಮಹಾಭಾರತವನ್ನು ಸಂಪೂರ್ಣ ಯುದ್ಧ ಪರ್ವವಾಗಲಿ ಓದದೇ ಇದ್ದರೆ ಇಂತಹ ಒಂದು ಸನ್ನಿವೇಶಗಳು ಸಿಗೋದಿಲ್ಲ. ಧರ್ಮರಾಯ ಕರ್ಣನಿಂದ ಗಾಯಗೊಳಿಸಿ ಗಾಯ ಗಾಯಗೊಂಡು ಶಿಬಿರವನ್ನು ಬಂದು ಸೇರಿರ್ತಾನೆ. ಅವನು ಪ್ರಜ್ಞಾಶೂನನಾಗಿರ್ತಾನೆ. ಆ ಸಮಯದಲ್ಲಿ ಕೃಷ್ಣ ಅವನನ್ನು ದೂರಕ್ಕೆ ಕರ್ಕೊಂಡು ಹೋಗಿರ್ತಾನೆ. ವಾಪಸ್ ಬಂದರೆ ಬಂದರೆ ಭೀಮ ಕರ್ಣನ ಜೊತೆಯಲ್ಲಿ ಅವನ ಸೈನ್ಯದ ಜೊತೆಯಲ್ಲಿ ಯುದ್ಧವನ್ನು ಆಡ್ತಾ ಇರ್ತಾನೆ. ತಕ್ಷಣ ಅರ್ಜುನನನ್ನು ಶಿಬಿರಕ್ಕೆ ಹೋಗುವಂತ ಕಳಿಸ್ತಾನೆ. ಅಣ್ಣನನ್ನು ನೋಡೋದಕ್ಕೆ ಹೋದಾಗ ಆಗ ಆಗ ತಾನೇ there ಧರ್ಮರಾಯನಿಗೆ ಯುಧಿಷ್ಠಿರನಿಗೆ ಪ್ರಜ್ಞೆ ಬರ್ತದೆ. ಅವನಿಗೆ ಈ ಕರ್ಣನನ್ನು ಕೊಂದು ಹೊರತು ನಾವು ಗೆಲ್ಲಕ್ಕಾಗೋದಿಲ್ಲ ಅನ್ನತಕ್ಕಂತಹದ್ದನ್ನು ಸಂಪೂರ್ಣವಾಗಿ ಅವನ ತಲೆಯಲ್ಲಿ ಬಂದು ಕೂತ್ಕೊಂಡ್ಬಿಟ್ಟಿರುತ್ತೆ. ಕರ್ಣ ಆಗ ತಾನೇ ಅವನಿಗೆ ಮೂರ್ಛಿತನನ್ನಾಗಿ ಮಾಡಿ ಕೂಡ ಕಳಿಸಿರ್ತಾನೆ. ಇಲ್ಲದೆ ಹೋದ್ರೆ ಪ್ರಾಣವನ್ನೇ ತೆಗೀತಿದ್ನೋ ಏನೋ. ಅವನು ಕುಂತಿಗೆ ಮಾತನ್ನು ಕೊಟ್ಟಿದ್ದ, ನಿನ್ನ ಮಕ್ಕಳನ್ನು ನಾನು ಸಂಹಾರ ಮಾಡೋದಿಲ್ಲ ಅಂತ ಹೇಳಿ. ಹಾಗಾಗಿ ಇವನು ಪ್ರಶ್ನೆ ಕೇಳ್ತಾನೆ, ಆ ಕರ್ಣನನ್ನು ಕೊಂದು ಬಿಟ್ಟು ಬಂದೆ ತಾನೆ ಅಂತ. ಇವನಿಗೆ ಜ್ಞಾನ ಬರುವ ಹೊತ್ತಿಗೆ ಲೇಟ್ ಆಗಿರುತ್ತಲ್ವಾ, ಹೇಗೆ ಕೊಂದೆ ಎಲ್ಲ ವಿಚಾರಗಳನ್ನು ಕೇಳಿದ್ರು. ಇವನು ಆ ಅವನನ್ನು ಕೊಂದೆ ಎನ್ನುವ ವಿಚಾರವನ್ನು ಒಂದು ಬಿಟ್ಟು ಮಿಕ್ಕಿದ್ದನ್ನು ಹೇಳ್ತಾ ಇರ್ತಾನೆ. ಆಗ ಇವನು ಕರ್ಣನಿ ಕರ್ಣನಿಗೆ ಸೋತು ಹಿಂತಿರುಗಿ ಓಡಿ ಬಂದಿದ್ದಾನೆ ಅನ್ನುವ ಭಾವನೆಯಲ್ಲಿ ಅರ್ಜುನನನ್ನು ಹೀನಾಮಾನ ಬೈದು ಬಿಡ್ತಾನೆ. ಅರ್ಜುನನ ಬೈದಿದ್ರೆ ತೊಂದರೆ ಇರಲಿಲ್ಲ. ಅರ್ಜುನನ ಅರ್ಜುನ ನಿನ್ನ ಗಾಂಡೀವವನ್ನು ಕೃಷ್ಣನಿಗೆ ಕೊಡು, ನಿನಗೆ ಗಾಂಡೀವ ವ್ಯರ್ಥ, ನೀನು ಏನು ಪ್ರಯೋಜನವಿಲ್ಲ, ಯಾವ ಮಾತಾಡಿದ್ರೂ ನೀನು ಕರ್ಣ ನಾನೇ ಸೋಲಿಸೋದು, ಕರ್ಣನ್ ನಾನೇ ಕೊಲ್ಲೋದು ಅಂತ ಹೇಳ್ತೀಯ, ನಿನ್ನ ಕೈಯಲ್ಲಿ ನಡೆಯುವ ಕೆಲಸವಲ್ಲ, ಕೃಷ್ಣನಕ್ಕೆ ನೀನು ಸಾರಥಿಯಾಗು, ಕೃಷ್ಣನನ್ನು ಅವನಿಗೆ ಗಾಂಡೀವವನ್ನು ಕೊಡು, ನಿನಗೆ ಗಾಂಡೀವ ವ್ಯರ್ಥ, ಗಾಂಡೀವ ಪ್ರಯೋಜನ ಇಲ್ಲ ಅಂತ ಹೇಳಿ ಯಾವಾಗ ಹೀಯಾಳಿಸ್ತಾನೆ. ಅವನು ಒಂದು ಶಪಥ ಮಾಡಿರ್ತಾನೆ, ಗಾಂಡೀವವನ್ನು ಯಾರು ತೆಗಳಿದರೆ ಅವರನ್ನು ಸಂಹಾರ ಮಾಡ್ತೇನೆ ಅಂತ ಹೇಳಿ. ಇವಾಗ ಪರಿಸ್ಥಿತಿ ಹೇಗೆ ಅಂದರೆ, ಸ್ವಂತ ಅಣ್ಣನೇ ಗಾಂಡೀವವನ್ನು ತೆಗಳಿದಾನೆ, ಇವನ ಪ್ರತಿಜ್ಞೆಯನ್ನು ನಿವಾರಿಸೋದಕ್ಕೆ ತಾನು ಕೂಡ ಕತ್ತಿಯನ್ನು ತೆಗೀತಾನೆ ಹೊರೆಯಿಂದ. ಆಗ ಕೃಷ್ಣ ಅವನನ್ನು, ಏನು ಮೂರ್ಖತನ ಮಾಡ್ತಾ ಇದ್ದೀಯಾ ಅಪ್ಪ, ಅವನ ಅಣ್ಣ, ಅವನು ಧರ್ಮಜ್ಞ, ಅವನು ಬ್ರಾಹ್ಮಣರಿಗೆ ವಧೆಯನ್ನು ಮಾಡ್ತಕ್ಕಂಥದ್ದು ಮತ್ತು ಮಾನಸ್ಥರಿಗೆ ವಧೆಯನ್ನು ಮಾಡ್ತಕ್ಕಂತಹದ್ದು ಅಂದರೆ ಈ ರೀತಿಯಲ್ಲಿ ನಿಮ್ಮ ಅಣ್ಣನನ್ನು ಚೆನ್ನಾಗಿ ಅವಮಾನ ಮಾಡು, ಇದುವರೆಗೆ ಮಾಡಿರ್ತಕ್ಕಂಥ ಎಲ್ಲ ಕೆಲಸಗಳು, ಎಲ್ಲ ಆಗಿರತಕ್ಕಂಥ ವಿಪತ್ತು ಆಪತ್ತು ಎಲ್ಲ ನಿನ್ನಿಂದನೇ ಅಂತ ಹೇಳಿ ಅವನನ್ನು ತೆಗಳಿಬಿಡು, ಅದು ವಧೆಯನ್ನು ಮಾಡಿದಂಗೆ ಅವನಿಗೆ ಅವಮಾನವಾಯಿತೋ ಇಲ್ವೋ ಅವನು ಪ್ರಾಣಹೀನನಾಗ್ತಾನೆ ಅಂತ ಹೇಳಿ ಅಲ್ಲಿ ಕೂಡ ಈ ಥರ ಒಂದು ಪನ್ ಸನ್ನಿವೇಶ ಬರ್ತದೆ. ಹಾಗಾಗಿ ಇದು ಸಾಮಾನ್ಯವಾಗಿ ಯಾ ಅವನನ್ನು ಅರ್ಜುನ ತನ್ನ ಬುದ್ಧಿವಂತಿಕೆಯನ್ನು ಬಳಸಿಕೊಂಡು ಆ ರೀತಿಯಲ್ಲಿ ಅವನ ಆ ಮಣಿಯನ್ನು ಕಿತ್ತುಕೊಂಡು ಕೇಶ ಸಮೇತ ಅವನನ್ನು ಕಳಿಸಿಬಿಡ್ತಾರೆ. ಈ ಭಗವಂತ ಕಪಟನಾಟಕ ಸೂತ್ರಧಾರಿ, ಎಲ್ಲಿ ಹೋದರೂ ಕೂಡ ತಾನು ಎಲ್ಲಿಂದನೋ ಬರ್ತಾನೆ, ಇರುವ ಸಮಸ್ಯೆಗಳನ್ನು ವಿಶೇಷವಾಗಿ ತನ್ನ ಭಕ್ತರಿಗೆ ತನ್ನ ಸಮಸ್ಯೆಗಳನ್ನು ಹಾಗೇ ಪರಿಹರಿಸ್ತಾನೆ, ಹೇಗೆ ಪರಿಹರಿಸ್ತಾನೆ ಅನ್ನೋದೇ ಗೊತ್ತಾಗೋದಿಲ್ಲ. ಅಂತಹ ಭಗವಂತ ದೇವತೆಗಳಿಗೆ, ದಾನವರಿಗೆ ಎಲ್ಲರಿಗೂ ಕೂಡ ಅಗಮ್ಯವಾದಂತಹವನು. ಅವನನ್ನು ಅರ್ಥ ಮಾಡ್ಕೊಳ್ಬೇಕು ಅಂದರೆ ಅವನ ಪ್ರಸಾದ ಇದ್ದರೆ ಮಾತ್ರ ನಮಗೆ ಅವನು ಅರ್ಥವಾಗ್ತಾನೆ, ಇಲ್ಲದೇ ಇದ್ದರೆ ಅದು ಸಾಧ್ಯವಿಲ್ಲ. ಅದನ್ನೇ ಭಗವಂತನಲ್ಲಿ ನಾ ಎಷ್ಟೋ ನಮ್ಮ ಈ ಮಹಾಭಾರತದ ಶುರುವಿನ ಶ್ಲೋಕದಲ್ಲೇ ಹೇಳ್ತಾರೆ, ಮುಖ್ಯಂತಿಯ ಸೂರಯ ಮುಖ್ಯಂತಿಯಂ ಸೂರಯ ಅಂತ ಹೇಳಿ ಎಲ್ಲರೂ ಮೋಹಿತರಾಗ್ತಾರೆ ಆ ಭಗವಂತನ ವಿಚಾರದಲ್ಲಿಯೇ ಹೊರತು ಅವನನ್ನು ಸಂಪೂರ್ಣವಾಗಿ ನಾವು ತಿಳಿದುಕೊಳ್ಳೋದಕ್ಕೆ ಆಗೋದಿಲ್ಲ. ಅವನು ಯಾವ ಕಾರಣಕ್ಕೆ ಏನು ಮಾಡ್ತಾನೆ ಅನ್ನೋದು ಅವನೇ ಬಲ್ಲ. ಹಾಗಾಗಿ ಅವನ ಅನುಗ್ರಹ ಇದ್ದರೆ ಮಾತ್ರ ನಾವು ಒಳ್ಳೆ ಕೆಲಸಗಳನ್ನೇ ಮಾಡಬಹುದು. ಅವನ ಇಚ್ಛೆಯಂತೆ ಅರ್ಜುನ ಮತ್ತು ಭೀಮ ಇಬ್ಬರೂ ಕೂಡ ಅಶ್ವತ್ಥಾಮನನ್ನು ಶಿಬಿರದಿಂದ ಹೊರಗೆ ಓಡಿಸಿದ್ದಾರೆ. ಇನ್ನು ಎಲ್ಲ ತೊಂದರೆಗಳು ನಿವಾರಣೆ ಆಯಿತು ಅನ್ನುವ ಆಲೋಚನೆ, ಅವನ ಅನುಗ್ರಹ ಇದ್ದರೆ ಮಾತ್ರ ತಾನೇ ಎಲ್ಲ ತೊಂದರೆಗಳು ನಿವಾರಣೆಯಾಗತಕ್ಕಂಥದ್ದು. ಅವ ಅದಿಲ್ಲದೆ ಹೋದರೆ ಯಸ್ಮಾನ್ನೋ ದ್ವಿಜತೆ ಲೋಕಾನ್ ಲೋಕಾನ್ನೋ ದ್ವಿಜತೆ ಜಯಃ ಅಂತ ಹೇಳಿ ಭಗವಂತನೇ ಹೇಳಿದ್ದಾನೆ. ಅವನ ಅನುಗ್ರಹ ಇದ್ದರೆ ನಾವು ಬೇರೆಯವರಿಗೆ ತೊಂದರೆ ಕೊಡದೇ ಇರುವ ರೀತಿಯಲ್ಲಿ ಜೀವನವನ್ನು ಮಾಡಬಾರದು ಮಾಡಬಹುದು. ನಮಗೆ ಯಾರಾದರೂ ತೊಂದರೆ ಕೊಟ್ಟರೂ ಕೂಡ ಅದನ್ನು ಕೂಡ ಭಗವಂತನೇ ಆ ಸಮಯದಲ್ಲಿ ನಿವಾರಿಸಿ ಬಿಡ್ತಾನೆ. ಅದು ಕೂಡ ನಮಗೆ ಯಾವ ತೊಂದರೆಯನ್ನು ಮಾಡುವುದಿಲ್ಲ. ಈ ರೀತಿ ತಾನೇ ಬಿಟ್ಟಂತಹ ಬ್ರಹ್ಮಾಸ್ತ್ರವನ್ನು ಮತ್ತೆ ಅವನು ಬಿಟ್ಟ ಬ್ರಹ್ಮಾಸ್ತ್ರವನ್ನು ಎರಡನ್ನೂ ಕೂಡ ಇವನೇ ಉಪಶಮನ ಮಾಡಿಬಿಡ್ತಾನೆ, ಉಪಸಂಹಾರ ಮಾಡಿಬಿಡ್ತಾನೆ. ನಾವು ಭಗವಂತನ ಪ್ರಸಾದ ಒಂದಿದ್ದರೆ ಬೇರೆಯವರ ಮನಸ್ಸಿಗೆ ನೋವು ಮಾಡಬಾರ್ದು, ಮತ್ತು ನಮಗೂ ಕೂಡ ಬೇರೆಯವರಿಂದ ತೊಂದರೆ ಆಗಬಾರ್ದು ಅನ್ನುವ ರೀತಿಯಲ್ಲಿ ನಾವು ಬದುಕಬಹುದು. ಅದಕ್ಕೆ ಕೇವಲ ಆ ಭಗವಂತನ ಪ್ರಸಾದ ಒಂದೇ ಕಾರಣ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಕೃಷ್ಣ ದ್ರೌಪದಿಗೆ ಅಲ್ಲಿಂದ ಯುದ್ಧ ಭೂಮಿಯಲ್ಲಿ ತೊಡೆಬುರಿದಂತಹ ದುರ್ಯೋಧನ ಬಿದ್ದಿದ್ದಲ್ಲ, ಅಲ್ಲಿ ಎಲ್ಲ ಕೌರವರ ಸಂಹಾರವಾಗಿದೆ. ಕೌರವರ ಪತ್ನಿಯರು ಬಂದು ಅವರ ಮೈ ಮೇಲೆ ಬಿದ್ದು ಅಳ್ತಾ ಇದ್ದಾರೆ. ಹಿಂದೆ ಹೇಳಿದ್ವಿ ನಾವು, ಭೀಮ ಕೂಡ ಅದನ್ನೇ ಹೇಳಿದ್ದ. ಸಂಧಾನದ ಸಮಯದಲ್ಲಿ ನಿನ್ನ ಇಚ್ಛೆ ಏನು, ನಿನ್ನ ಇಚ್ಛೆ ಏನು ಅಂತ ಪ್ರತಿಯೊಬ್ಬರನ್ನು ಕೇಳಿದಾಗ ಮೊದಲ ಮೊದಲಿಗೆ ಅಣ್ಣನ ಸಮಾಧಾನಕ್ಕೆ ಸಂಧಾನವನ್ನೇ ಮಾಡಿ ಅಂತ ಹೇಳಿದ್ರೂ ಕೂಡ ಕಡೆಯಲ್ಲಿ ದ್ರೌಪದಿಯ ಅಳುವನ್ನು ನೋಡಕ್ಕಾಗದಿರ ಅವಳ ಮನಸ್ಸಿನ ಕಿಚ್ಚನ್ನು ಅರ್ಥ ಮಾಡಿಕೊಂಡಂತಹ ಭೀಮ ಯಮಸುತನ ತರುವೆಂತುಟೆಂದಾ ಕ್ರಮಕ್ಕೆ ಮೊಗತಿರುಹಿದೆನು ಬಳಿಕಿ ಕಮಲವದನೆಯ ಹರಿಬವೆನ್ನದು ಯಮಗೆ ಸಂಪ್ರತಿಗಿಲ್ಲ ಮನ. ಘನ ಸಮರವೇ ಸರ್ವಾರ್ಥ ಕೋಪಶ್ರಮಕ್ಕೆ ರಿಪುರುದಿರಾಂಬು ಪಾನವೇ ವಿಪುಲ ಫಲವೋ ಎಂದನಾ ಭೀಮ. ಯಮಸುತ ಅಂದರೆ ಧರ್ಮರಾಯ ಯುಧಿಷ್ಠಿರ. ಯಮಸುತನ ತರುವು ಎಂತುಟೆಂದು ಅವನ ಮನಸ್ಸಿನಲ್ಲಿ ಏನು ಭಾವನೇನೋ ಅಂತ ಅಂದ್ಕೊಂಡು ಮೊದಲು ಮೊದಲು ನಾನೇನು ಹೇಳಿದೆ, ಯಮಸುತನ ತರುವೆಂತುಟೆಂದಾಕ್ರಮಕ್ಕೆ ಮೊಗತಿರುಹಿದೆನು, ಯುದ್ಧ ಬೇಡ ಅಂತ ಹೇಳಿಬಿಟ್ಟೆ. ಆದರೆ ಬಳಿಕಿ ಕಮಲ ನಯನೆಯ ಹರಿಭವೆನ್ನದು, ಈ ದ್ರೌಪದಿಯ ಮನಸ್ಸಿನಲ್ಲಿ ಏನಿದೆಯೋ ಅದೇ ನನ್ನ ಅಭಿಪ್ರಾಯ ಕೂಡ. ಹಾಗಾಗಿ ಯಮಗೆ ಸಂಪ್ರತಿಗಿಲ್ಲ ಮನ, ನಮಗೆ ಸಂಧಾನ ಬೇಡ, ಘನಸಮರವೇ ಸರ್ವಾರ್ಥ, ಯುದ್ಧವೇ ಎಲ್ಲವೂ. ಕೋಪಶ್ರಮಕ್ಕೆ ನಮಗಾಗಿರ್ತಕ್ಕಂತಹ ದುಗುಡ, ದುಃಖ, ಕೋಪ, ಇದಕ್ಕೆ ಫಲ ಏನು?
ರಿಪುರುದಿರಾಂಬ ಪಾನವೇ, ಶತ್ರುವಿನ ಕಣ್ಣೀರೇ ನಮಗೆ ಪ ಅದಕ್ಕೆ ಫಲ ಅಂತ ಹೇಳಿ ಭೀಮ ಕೂಡ ಹೇಳಿರ್ತಾನೆ. ಇದೇ ರೀತಿಯಲ್ಲಿ ಕೃಷ್ಣ ಈ ಎಲ್ಲ ನೋವುಗಳನ್ನು, ದ್ರೌಪದಿ ಅನುಭವಿಸಿದ ಪ್ರತಿಯೊಂದು ನೋವುಗಳಿಗೂ ತಾನು ಹೇಳಿಕೊಂಡಿರ್ತಾಳೆ ವನವಾಸದಲ್ಲಿ ಬಂದಾಗ. ಆಗ ದ್ರೌಪದಿಗೆ ನಿನ್ನ ಎದುರಾಳಿಗಳಾದ ಕೌರವರ ಎಲ್ಲ ವೀರ ಸ್ತ್ರೀಯರು ಬಂದು ಅವರ ಗಂಡಂದಿರ ಮೇಲೆ ಬಂದು ಅಳ ಎದೆಯ ಮೇಲೆ ಅಳ್ತಾ ಇರೋದನ್ನು ನೀನು ನೋಡ್ತೀಯಾ ಅಂತ ಹೇಳಿ ನಾನು ನಿನಗೆ ಮಾತನ್ನು ಕೊಟ್ಟಿದ್ದೆ, ಅಗೋ ನೋಡಲ್ಲಿ ಅದೇ ನಡೀತಾ ಇದೆ ಅಂತ ಹೇಳಿ ಹೇಳ್ತಾನೆ. ಆಮೇಲೆ ಏನಕ್ಕೆ ಇದನ್ನೆಲ್ಲ ಹಾಗಾದರೆ ಇಷ್ಟು ಸಾಧನೆಯನ್ನು ಮಾಡಬೇಕೆ ಅಂತ ಪ್ರಶ್ನೆಯನ್ನು ಕೇಳಬಹುದು. ಆ ಲೆಕ್ಕಕ್ಕೆ ಸಂಹಾರವನ್ನು ಮಾಡಬೇಕೆ ಅಂದರೆ ಹೌದು, ಇದು ದ್ರೌಪದಿಗೆ ಬಿದ್ದಂತಹ ನೋವಲ್ಲ, ದ್ರೌಪದಿಗೆ ಆದಂತಹ ತೊಂದರೆ ಅಲ್ಲ, ಒಂದು ಧರ್ಮಕ್ಕೆ ಆದಂತಹ, ಶಾಂತಿಗೆ ಆದಂತಹ, ಕ್ಷಮೆಗೆ ಆದಂತಹ ಇದೆಲ್ಲದರ ಗುರು ಅವಳು. ಅವಳು ಸಾಕ್ಷಾತ್ ವೇದ ಮೂರ್ತಿ ಇದ್ದಂಗೆ ವೇದದ ನಡತೆಯಲ್ಲಿ ನಡೆಯತಕ್ಕಂತಹವಳು. ಅವಳಿಗಾದಂತಹ ಅವಮಾನ ಧರ್ಮಕ್ಕೆ ಆದಂತಹ ಅವಮಾನ. ಒಬ್ಬ ಅಧರ್ಮಿ ಸತ್ತರೆ ಸಾವಿರಾರು ಜನ ಸಾಮಾನ್ಯ ಜನರಿಗೆ ಒಳ್ಳೆಯದಾಗತ್ತೆ. ಹಾಗಾಗಿ ಅವರ ನಾಶ ಅಗತ್ಯವಾಗಿದೆ. ಅವರ ಗಂಡಂದಿರು ನೋಡಿಲ್ಲಿ ಅವರ ಎದೆಯ ಮೇಲೆ ಕೂತ್ಕೊಂಡು ಅಳ್ತಾ ಇರತಕ್ಕಂತಹದ್ದನ್ನು ನೀನು ನೋಡ್ತೀಯಾ ಅಂತ ಹೇಳಿ ಹೇಳ್ತಾನೆ. ಈ ಅಧರ್ಮ ಮಾಡಿದ ಮನುಷ್ಯರಿಗೆ ಸಾಮಾನ್ಯವಾಗಿ ನಾವು ನೋಡ್ತಕ್ಕಂಥದ್ದು ಏನು ಅಂದರೆ, ಏನು ಧರ್ಮ ಧರ್ಮ ಅಂತೀರಾ ಸ್ವಾಮಿ, ಅದರಲ್ಲಿ ಏನು ಸಿಗತ್ತೆ, ಎಲ್ಲನೂ ಊಟ ಪ್ರತಿಯೊಂದಕ್ಕೂ ನಾವು ಇದು ಮಾಡಬೇಡ ಅದು ಮಾಡಬೇಡ ಅದು ಮಾಡಬೇಡ ಅಂದ್ಕೊಂಡು ಮನಸ್ಸಿಗೆ ಎಲ್ಲಿ ಸಂತೋಷ ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ತಾರೆ. ಅದಕ್ಕೆ ಹೇಳ್ತಾರೆ, ಈ ಅಧರ್ಮ ಮಾಡತಕ್ಕಂತಹವರಿಗೆ ಮೊದಲು ಮೊದಲು ತುಂಬ ಸಂತೋಷವೇ ಆಗತ್ತಂತೆ. ಸೊ ಒಂದು ಜಯ ಸಿಕ್ಕಿದಂಗೆ ಆಗತ್ತೆ, ಕಡೆಗೆ ಮಾತ್ರ ಸರ್ವನಾಶವಾಗಿ ಹೋಗ್ತದೆ ಅಂತ ಹೇಳಿ ಅದನ್ನು ವರ್ಧತ್ ಅಧರ್ಮೇಣ ನರಹ ವರ್ಧತಿ, ಶುರುವಿನಲ್ಲಿ ವರ್ಧನೆಯಾಗ್ತದೆ. ಆಮೇಲೆ ತಥೋ ಭದ್ರಾಣಿ ಪಶ್ಯತಿ, ಆಮೇಲೆ ಎಲ್ಲ ಅನುಕೂಲವಾಯಿತು, ಒಳ್ಳೆ ಜಾಗಕ್ಕೆ ಹೋಗಿದ್ದೀವಿ ಅನ್ನತಕ್ಕಂತಹ ಒಂದು ಆಭಾಸವಾಗ್ತದೆ. ತತಃ ಸಪತ್ನಾಂಜಯತಿ ಸಮೂಲಂ ಹಿ ವಿನಶ್ಯತಿ, ಕಡೆಗೆ ಸಮೂಲವಾಗಿ ನಾಶವಾಗಿ ಹೋಗ್ತಾರೆ ಅಂತ ಹೇಳ್ತಾರೆ. ಇದನ್ನೇ ಮೂರು ರೀತಿಯಾದಂತಹ ಫಲಗಳು ಸತ್ವರಜ ತಮೋ ಗುಣಗಳಿಗೆ ಸಿಗ್ತಕ್ಕಂತಹ ಫಲಗಳು ಯಾವುದು ಅಂತ ಹೇಳಿ ಕೃಷ್ಣ ಹದಿನೆಂಟನೇ ಅಧ್ಯಾಯದಲ್ಲಿ ಹೇಳಿದ್ದಾನೆ. ನೆನಪು ಮಾಡಿಕೊಳ್ಳಿ. ಮೊದಲು ಮೊದಲು ಅಮೃ ವಿಷ ಅಂತ ಕಾಣತ್ತೆ, ಕಡೆಗೆ ಅಮೃತವಾಗುತ್ತೆ ಸಾತ್ವಿಕವಾದಂತಹ ಜಯದಲ್ಲಿ. ಅದೇನೆ ಮೊದಮೊದಲು ವಿಷವಾಗಿ ಕಾಣುತ್ತೆ, ಕಡೆಗೆ ಅಮ್ ಅಮೃತವಾಗಿ ಕಾಣುತ್ತೆ. ಮೊದಮೊದಲು ಅಮೃತವಾಗಿ ಕಾಣುತ್ತೆ, ಕಡೆಗೆ ವಿಷವಾಗಿ ಕಾಣುತ್ತೆ. ರಾಜಸ ಮತ್ತು ತಾಮಸ ಜಯಗಳಲ್ಲಿ ಅಂತ ಹೇಳಿ. ಸುಖಂ ಸುಖವ ಸುಖಗಳನ್ನು ಮೂರು ವಿಧ ಅಂತ ಹೇಳಿ ವರ್ಣನೆ ಮಾಡ್ತಾರೆ. ಸುಖಂ ತ್ರಿದ ಸುಖಂ ತ್ರಿದಾನೀಂ ತ್ರಿವಿಧಂ ಶೃಣು ಮೇ ಭರತರ್ಷಭ ಅಭ್ಯಾಸಾದ್ ರಮತೆ ಯತ್ರ ದುಃಖತಾಂಚ ನಿಗಚ್ಚತಿ ಯದಗ್ರತೆ ವಿಷಮಿವ ಪರಿಣಾಮೇ ಅಮೃತೋಪಮಂ. ಭರತಶ್ರೇಷ್ಠನೇ, ಮೂರು ಪ್ರಕಾರವಾದಂತಹ ಸುಖಗಳನ್ನು ಹೇಳ್ತೇನೆ ಕೇಳು. ಯಾವ ಸುಖದಿಂದ ಭಗವಂತ ಭಗವಂತನ ಭಜನೆ, ಧ್ಯಾನ, ಸ್ತುತಿಗಳಲ್ಲಿ ಮನುಷ್ಯ ಕಾಲವನ್ನು ಕಳೆದು ಸಾತ್ವಿಕನಾಗಿ ಇರ್ತಾನೆ, ಅಂತಹದ್ದು ಅಭ್ಯಾಸ ಮಾಡ್ತಾ ಮಾಡ್ತಾ ಆ ಮನುಷ್ಯನಿಗೆ ಯಾವ ರೀತಿ ಎತ್ತದಗ್ರೆ ಶುರುವಿನಲ್ಲಿ ಎತ್ತದಗ್ರೆ ವಿಷಮಿವ ವಿಷಮವಾಗಿ ಕಾ ವಿಷವಾಗಿ ಕಾಣಿಸ್ತದೆ, ಆಮೇಲೆ ಅದು ಅಮೃತೋಪಮಂ ಅಮೃತವಾಗಿ ಬಿಡ್ತದಪ್ಪ. ಇದು ಸಾತ್ವಿಕವಾದಂತಹ ಸುಖ. ತತ್ಸುಖಂ ಸಾತ್ವಿಕಂ ಪ್ರೋಕ್ತಂ, ಅಂತಹ ಸುಖವನ್ನು ಸಾತ್ವಿಕವಾದ ಸುಖ ಅಂತ ಹೇಳಿ ನಾವು ಹೇಳ್ತೀವಿ. ವಿಷಯೇಂದ್ರಿಯ ಸಂಯೋಗ ಯದತ್ತದ್ರಗ್ರೆ ಅಮೃತೋಪಮಂ, ಅಗ್ರೇ ಅಮೃತೋಪಮಂ. ಶುರುವಿನಲ್ಲಿ ಈ ರಾಜಸ ವಿಷಯ ವಿಷಯ ಭೋಗಗಳ ಸಂತೋಷದಲ್ಲಿ ಮನುಷ್ಯ ಯಾವಾಗ ಕಾಲವನ್ನು ಕಳೆಯುತ್ತಾನೆ, ಇದು ಬೇಕು ಅದು ಬೇಕು ಇನ್ನೊಂದು ಬೇಕು ಬೇಕು ಬೇಕದು ಬೇಕು ಬೇಕದನೆಗಿನ್ನೊಂದು ಬೇಕೆನುತ ಬೊಬ್ಬಿಡುತ್ತ ವಿಷ ಇಹಘಟವನಿದನು ಸಾಕೆನಿಪುದೆಂದಿಗೆಲೋ ಮಂಕುತಿಮ್ಮ ಅಂತ ಹೇಳಿ ಹೇಳಿದರು. ಅದಕ್ಕೇನು ಬೇಕು ಅನ್ನೋದು ಯಾವಾಗ ತ್ಯಾಗ ಮಾಡ್ತೀವೋ ಆವಾಗಲೇ ನಮಗೆ ಸುಖ ಸಿಗೋದು. ಈ ಬೇಕು ಬೇಕು ಅನ್ನತಕ್ಕಂತಹ ವಿಷಯ ಭೋಗಗಳಲ್ಲಿ ನಾವು ಯಾವಾಗ ಸೇರ್ಕೊಳ್ತೀವಿ ಆವಾಗ ಸುಗು ಶುರುವಿನಲ್ಲಿ ಬೇಕು ಅಂದಿದ್ದೆಲ್ಲ ದೊರಕಿದಾಗ ಅಮೃತೋಪಮವಾಗಿ ಇರ್ತದೆ, ಏನು ಜೀವನ ಎಷ್ಟು ಸುಂದರ ಅಂತ ಹೇಳಿ. ಕಡೆಗೆ ನಾವು ಅಲ್ಲಿ ಹೇಳಿದಂತೆ ಸಮೂಲಂ ವಿನಶ್ಯತಿ, ಎಲ್ಲವೂ ಕೂಡ ನಾಶವಾಗಿ ಹೋಗ್ತದೆ ಅಂತಹ ಮನುಷ್ಯನಿಗೆ. ಅವನು ಪರಿಣಾಮೇ ವಿಷಮಿವ ತತ್ಸುಖಂ ರಾಜಸಂಕೃತಂ, ಪರಿಣಾಮದಲ್ಲಿ ವಿಷವನ್ನು ಉಂಡಂತೆ ಆಗ್ತದೆ ಅಂತ ಹೇಳಿ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀ ಕೃಷ್ಣ.